ನಮಸ್ತೆ ಕರ್ನಾಟಕ, welcome back to my channel. ಏನಿವತ್ತು ಗೋಲ್ಡ್ ಶಾಪ್ನ ತೋರಿಸ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಗೋಲ್ಡ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಬಟ್ ಅದ್ರ ರೇಟು ತುಂಬಾ ಜಾಸ್ತಿ ಆಗಿದೆ. ಆದ್ರೂ ಸಹ ಹೆಣ್ಮಕ್ಳಿಗೆ ಗೋಲ್ಡ್ನ ಪರ್ಚೇಸ್ ಮಾಡದೆ ಇರೋದಕ್ಕೆ ಮನ್ಸೇ ಇರಲ್ಲ. ಯಾಕಂದ್ರೆ ಎಷ್ಟಾದ್ರೂ ಸರಿ ಸೇವಿಂಗ್ಸ್ ಮಾಡಿ ಗೋಲ್ಡ್ನ ಪರ್ಚೇಸ್ ಮಾಡ್ಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ನಾನು ಯೂಶಲಿ ಗೋಲ್ಡ್ ಎಲ್ಲಿ ಪರ್ಚೇಸ್ ಮಾಡ್ತೀನಿ ಅಂದ್ರೆ ಅದು ಮೇಘಾ ಜುವೆಲರ್ಸ್. ಇದು ಕುವೆಂಪು ನಗರದ ವಿವೇಕಾನಂದ ಸರ್ಕಲ್ ಹತ್ರ ಇದೆ. ಇಲ್ಲಿ ಅಫೋರ್ಡಬಲ್ ಪ್ರೈಸ್ನಲ್ಲಿ ನೀವು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು. ಮೇಕಿಂಗ್ ಚಾರ್ಜಸ್ ಎಲ್ಲ ತುಂಬಾ ಜಾಸ್ತಿ ಹಾಕಲ್ಲ. ಸೊ ನಿಮಗೆ ಹೇಗ್ ಬೇಕು ಆ ತರ ಕಸ್ಟಮೈಸ್ ಕೂಡ ಮಾಡ್ಕೊಡ್ತಾರೆ. ಒಳ್ಳೆ ರೇಟಲ್ಲಿ ತುಂಬಾ ಚೆನ್ನಾಗಿ ಗೋಲ್ಡ್ನ ಮಾಡ್ಕೊಡ್ತಾರೆ. ಬನ್ನಿ, ಒಂದೊಂದಾಗಿ ಇವರ ಆರ್ನಮೆಂಟ್ಸ್ ಎಲ್ಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಇದೆಲ್ಲ 25 ಟು 30 ಗ್ರಾಮ್ಸ್ನ ಲಾಂಗ್ ಹಾರ ನೋಡಿ, ತುಂಬಾನೇ ಚೆನ್ನಾಗಿದೆ. ಡಿಸೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಆಮೇಲೆ ಶಾಪ್ಗೆ ಹೋಗಿ ಕೇಳಿದ್ರೆ ಖಂಡಿತ ಇವರು ಕೊಡ್ತಾರೆ. ಸೇಲ್ ಆಗಿದ್ರೆ ಅಟ್ಲೀಸ್ಟ್ ಆ ಡಿಸೈನ್ನ ನೋಡಿ ಮಾಡಿಸ್ಕೊಡ್ತಾರೆ. ಇದು ತುಂಬಾ ಕಡಿಮೆ ಗ್ರಾಮ್ನಲ್ಲಿ ಆಗಿರುವಂತಹ ನೆಕ್ಲೆಸ್, ತುಂಬಾ ಚೆನ್ನಾಗಿದೆ ನೋಡಿ. ನೀವು ಮೊದಲು ನೋಡಿದ್ದು 7.6 ಗ್ರಾಮ್ಸ್ ಇತ್ತು, ಇದು 6.8 ಗ್ರಾಮ್ಸ್ ಇದೆ. ಹೀಗೆ 6.8, 6.9, 7.7, ಹೀಗೆ 6 ಟು 8 ಗ್ರಾಮ್ಸ್ ಒಳಗಡೆ ಇದೆ. ಈಗ ಏನ್ ನೋಡ್ತಾ ಇದ್ದೀರಾ ಈ ನೆಕ್ಲೆಸ್, ಈ ಡಿಸೈನ್ಸ್ ಎಲ್ಲ 6 ಟು 8 ಗ್ರಾಮ್ಸ್ ಒಳಗಡೆನೆ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್ಸ್. ಇದೆಲ್ಲ ಡ್ರೆಸ್ಸಸ್ಗೆ, ಸಿಂಪಲ್ ಆಗಿ ಸ್ಯಾರಿ, ಸಿಂಪಲ್ ಸ್ಯಾರೀಸ್ಗೆಲ್ಲ ವೇರ್ ಮಾಡಕ್ಕೆ ತುಂಬಾನೇ ಚೆನ್ನಾಗಿರತ್ತೆ. ಇವ್ರ ಹತ್ರ ಆಂಟಿಕ್ ಕಲೆಕ್ಷನ್ಸ್ ಮತ್ತೆ ಡಿಸೈನರ್ ಕಲೆಕ್ಷನ್ಸ್ ಈ ತರ ಎಲ್ಲ ಸಾಕಷ್ಟು ಡಿಸೈನ್ಸ್ ಇದೆ. ಇಲ್ಲಿ ನೋಡಿ, ಇದು ಆಂಟಿಕ್ ಕಲೆಕ್ಷನ್ಸ್. ಇದು ಅಷ್ಟೇ, ತುಂಬಾ ಕಡಿಮೆ ಗ್ರಾಮ್ಸ್ನಲ್ಲಿ ಇರುವಂತಹ ಹಾರ, ಶಾರ್ಟ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು ಇದು. ಇದು ಸ್ಟಾರ್ಟಿಂಗ್ ನಿಮ್ಗೆ 7 ಗ್ರಾಮ್ಸ್ ಇಂದ ಶುರುವಾಗಿ ನಿಮ್ಗೆ 13-15 ಗ್ರಾಮ್ಸ್ ತನಕನೂ ತುಂಬಾ ಚೆನ್ನಾಗಿರತ್ತೆ. ನಿಮಗೆ ಎಷ್ಟು ಗ್ರಾಮ್ಸ್ಗೆ ಇಷ್ಟ ಆಗತ್ತೆ ಮಾಡಿಸ್ಕೊಳ್ಳೋಕೆ ಅಂತ ಹೇಳಿದ್ರೆ ಅಷ್ಟು ಗ್ರಾಮ್ಸ್ಗೆ ಮಾಡ್ಸಾದ್ರೂ ಕೊಡ್ತಾರೆ. ಅಥವಾ ನಿಮ್ಗೆ ಯಾವ್ದಾದ್ರು ಡಿಸೈನ್ ಪರ್ಟಿಕ್ಯುಲರ್ ಆಗಿ ಇಷ್ಟ ಆದ್ರೆ ಅದನ್ನ ಖಂಡಿತ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಅವ್ರನ್ನ ಕೇಳ್ಬೋದು. ಈಗ ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ಚೆನ್ನಾಗಿದೆ ಕಾಸಿನ ಹಾರ. 25.79 grams ಇದೆ. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ನೀವು ಅದನ್ನ ಫಾಲೋ ಮಾಡ್ಬೋದು. ಫಾಲೋ ಮಾಡಿ ನೀವು ಬೇಕಾದ್ರೆ ಅವ್ರದ್ದು ಯಾವ್ದು ಇಷ್ಟ ಆಗತ್ತೆ ನಿಮ್ಗೆ ಆರ್ನಮೆಂಟ್ಸ್, ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಕಾಸಿನ ಹಾರ ನೋಡಿ, ಸುತ್ತ ಲಕ್ಷ್ಮಿ ಡಿಸೈನ್ ಬಂದು ಹಾಗೆ ಲಕ್ಷ್ಮಿ ಕಾಸಿದೆ. ತುಂಬಾ ಯುನೀಕ್ ಆಗಿದೆ ಡಿಸೈನ್. ಇವ್ರ ಹತ್ರ ಬೀಡ್ಸ್ ಹಾರ ಕಲೆಕ್ಷನ್ ಕೂಡ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಯಾವ ಕಲರ್ ಬೀಡ್ಸ್ನಲ್ಲಿ ಹಾರ ಬೇಕು ಅಂತ ಹೇಳಿದ್ರೆ, ಯಾವ ಡಾಲರ್ ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡಿ ಹೇಳಿದ್ರೆ ಖಂಡಿತ ಚೆನ್ನಾಗಿ ಮಾಡ್ಕೊಡ್ತಾರೆ. ನೋಡಿ, ಓನ್ಲಿ 12.8 ಗ್ರಾಮ್ಸ್ಗೆ ಎಷ್ಟು ಚೆನ್ನಾಗಿದೆ ಈ ಬೀಡ್ಸ್ ಹಾರ. ಗ್ರೀನ್ ಬೀಡ್ಸ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ ಯುನೀಕ್ ಆಗಿ.
ನೀವು ಲಕ್ಷ್ಮಿ ಪೆಂಡೆಂಟ್ ನ ಅಬ್ಸರ್ವ್ ಮಾಡ್ಬೋದು, ಎಷ್ಟು ನೀಟಾಗಿದೆ ಡಿಸೈನ್ ಅಂತ. ನೆಕ್ಸ್ಟ್ ಇದು ಒಂದು ಮುತ್ತಿನ ಹಾರ ನೋಡಿ. ಮುತ್ತಿನ ಹಾರದ set, earring with earring, short necklace ಎಲ್ಲದ್ರ ಜೊತೆನೂ ಇದೆ. ನಿಮ್ಗೆ ಇಷ್ಟ ಆದ್ರೆ ಈ ತರನು ಮಾಡಿಸ್ಕೋಬಹುದು. ಇಲ್ಲ ಅಂದ್ರೆ ಲಾಂಗ್ ಹಾರ ಬೇಕಾದ್ರೆ ನೀವು 4 ಲೇಯರ್ಸ್, 3 ಲೇಯರ್ಸ್, ನಿಮ್ಗೆ ಯಾವ ತರ ಪರ್ಲ್ಸ್ ನಲ್ಲಿ ಬೇಕಾಗುತ್ತೋ ಆ ತರ ಪರ್ಲ್ಸ್ ನ ಹಾಕ್ಸಿ ನೀವು ಮಾಡಿಸ್ಕೋಬಹುದು. ಈ ಶಾರ್ಟ್ ನೆಕ್ಲೆಸ್ ನಿಮ್ಗೆ 5-6 ಗ್ರಾಮ್ಸ್ ಇಂದ ಇರುತ್ತೆ. ಮತ್ತೆ ಇದು total earring, short necklace, long necklace ಎಲ್ಲ ಸೇರಿಸಿ 33 ಗ್ರಾಮ್ಸ್ ಇದೆ. ಮತ್ತೆ ಇದು ನೋಡಿ ಬೀಡ್ಸ್ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ. ತುಂಬಾ ಜನರಿಗೆ ಸ್ಯಾರಿ ಮ್ಯಾಚಿಂಗ್ ಅಂತ ಈ ತರ ಬೀಡೆಡ್ ನೆಕ್ಲೆಸ್ ಇಷ್ಟ ಪಡ್ತಾರೆ. ಇಷ್ಟ ಆದ್ರೆ ತಗೊಳ್ಳಿ. ಇದ್ ನೋಡಿ ಗ್ರೂಮ್ ಕಲೆಕ್ಷನ್, ಮದ್ವೆ ಹುಡುಗನ್ ಕೊಡೋಕೆ ನೆಕ್ ಚೈನ್, ಕಡ, ಫಿಂಗರ್ ರಿಂಗ್ ಹಾಗೆ ಬ್ರೇಸ್ಲೆಟ್ ಡಿಸೈನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆದ್ರೆ ಒಂದ್ಸಲ ಶಾಪ್ ನ ವಿಸಿಟ್ ಮಾಡಿ, ನಿಮ್ಗೆ ಎಷ್ಟು ಗ್ರಾಮ್ಸ್ ಬೇಕು ಆ ತರ ಸೇಮ್ ಡಿಸೈನ್ಸ್ ನೇ ಬೇಕಾದ್ರೆ ಮಾಡಿಸ್ಕೋಬಹುದು. ನಿಮ್ಗೆ ಅವ್ರು ಆದ್ರೆ ಅಷ್ಟು ಗ್ರಾಮ್ಸ್ಗೆ ಹೇಳ್ತಾರೆ, ಮಿನಿಮಮ್ ಇಷ್ಟು ಗ್ರಾಮ್ಸ್ ಬೇಕಾಗತ್ತೆ ಅಂತ ಹೇಳ್ತಾರೆ ಆ ಡಿಸೈನ್ ಪರ್ಟಿಕ್ಯುಲರ್ ಡಿಸೈನ್ಗೆ. ನೀವು ನಿಮ್ಮ ಬಜೆಟ್ ನ ಪ್ರಕಾರ ನೀವು ಯಾವ ಡಿಸೈನ್ ಬೇಕು ಸೆಲೆಕ್ಟ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಬೋದು. ಇದು ಗ್ರೀನ್ ಬೀಡ್ಸ್ ಹಾರ. ಇದು ಆಕ್ಚುಲಿ ನಂದೇ ಲಾಂಗ್ ಹಾರ, ನಾನು ಅಲ್ಲೇ ಮಾಡಿಸಿದ್ದು. ಇದು ಅರೌಂಡ್ 25 ಗ್ರಾಮ್ಸ್ ಇದೆ. Because ಡಾಲರೇ 16 to 17 grams ಇದೆ. ನನ್ಗೆ ಒಂದು ಈ ತರ ದೊಡ್ಡದಾಗಿ ಲಾಂಗ್ ಹಾರ ಮಾಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ನಾನು ಯಾವ ತರ ಡಿಸೈನ್ ಒಂದು ಫೋಟೋ ತೆಗೆದುಕೊಟ್ಟೆ ಅದೇ ತರ ಮಾಡಿದ್ದಾರೆ. ತುಂಬಾನೇ ಖುಷಿ ಆಯ್ತು. ಇದು ಚೋಕರ್ ಡಿಸೈನ್ ತುಂಬಾ ಚೆನ್ನಾಗಿದೆ. ಇದು 23.5 ಗ್ರಾಮ್ಸ್ ನಲ್ಲಿ ಇದೆ. ಇದು ಆಕ್ಚುಲಿ ನನ್ನ ಕಸಿನ್ ಅವಳ ಸೀಮಂತಕ್ಕೆ ಅಂತ ಮಾಡಿಸಿದಂತಹ ಚೋಕರ್ ಇದು. ಅದು ಅವ್ರ ಅಂಗಡಿನಲ್ಲೇ ತಗೊಂಡಿದ್ದು. ಮೇಲೆ ಲಕ್ಷ್ಮಿ ಡಿಸೈನ್ ಬಂದಿದೆ, ಮತ್ತೆ ಮಧ್ಯಾಹ್ನ ಲಕ್ಷ್ಮಿ ಇದೆ, ಕೆಳಗಡೆ ಎಲ್ಲ ಲೀಫ್ ಡಿಸೈನ್ ಬಂದಿದೆ. ತುಂಬಾ ಚೆನ್ನಾಗಿದೆ ನೋಡಿ. ಇಯರಿಂಗ್ ತುಂಬಾ ಚೆನ್ನಾಗಿದೆ. ಮಧ್ಯ ಲಕ್ಷ್ಮಿ ಬಂದು ಸುತ್ತ ಪರ್ಲ್ ಡಿಸೈನ್ ಬಂದಿದೆ. ತುಂಬಾನೇ ಚೆನ್ನಾಗಿದೆ. ಇದನ್ನ ಆಕ್ಚುಲಿ ನಾವು ನಮ್ಮ ಅತ್ತೆಯ ಆನಿವರ್ಸರಿಗೆ ಗಿಫ್ಟ್ ಮಾಡಿದ್ವಿ. ನಮ್ಮ ಅತ್ತೆ ಅಂತೂ ತುಂಬಾನೇ ಇಷ್ಟಪಟ್ಟರು ಇಯರಿಂಗ್ ಡಿಸೈನ್ ನೋಡಿ. ಇದು ಮತ್ತೊಂದು ಇಯರಿಂಗ್ ಡಿಸೈನ್, ಹಾಫ್ ಜುಮ್ಕಾ ಡಿಸೈನ್, ತುಂಬಾ ಚೆನ್ನಾಗಿದೆ. 4 to 6 grams ಇದೆ. ನನ್ನ ಹತ್ರ ಇದೇ ತರ 6 ಗ್ರಾಮ್ಸ್ ಇದೆ. ನಮ್ಮ ಅಕ್ಕ ಇದನ್ನ ಇಷ್ಟಪಟ್ಟು ಅವಳು 8 ಗ್ರಾಮ್ಸ್ಗೆ ಮಾಡಿಸ್ಕೊಂಡಿದ್ದಾಳೆ. ತುಂಬಾ ಚೆನ್ನಾಗಿ ಬಂದಿದೆ. ಇದು ಡ್ರೆಸ್ಸಸ್ಗೆ ಮತ್ತೆ ಸ್ಯಾರೀಸ್ಗೆಲ್ಲ ಮ್ಯಾಚ್ ಆಗುತ್ತೆ. ಇದು ಲಕ್ಷ್ಮಿ ಕಾಸಿನ ಹಾರ, ತುಂಬಾ ಚೆನ್ನಾಗಿದೆ. ಶಾರ್ಟ್ ನೆಕ್ಲೆಸ್ ಇದು. ಇದನ್ನ ನನ್ನ ಕಸಿನ್ ಅವಳ ಪಾಪು ನಾಮಕರಣಕ್ಕೆ ಅಂತ ತಗೊಂಡಿದ್ಲು. ತುಂಬಾನೇ ಚೆನ್ನಾಗಿ ಬಂದಿದೆ ಡಿಸೈನ್ ಮಾತ್ರ. ಕೆಳಗಡೆ ಎಲ್ಲ ಲಕ್ಷ್ಮಿ ಕಾಸಿದೆ ನೋಡಿ. ಮತ್ತೆ ಮೇಲ್ಗಡೆ ಪಿಕಾಕ್ ಅಂಡ್ ಫ್ಲವರ್ ಡಿಸೈನ್ ಇದೆ. ಮತ್ತೆ ರೆಡ್ ಅಂಡ್ ಗ್ರೀನ್ ಬೀಡ್ಸ್ ಕೂಡ ಮಧ್ಯ ಮಧ್ಯ ಇಟ್ಟಿದ್ದಾರೆ. ತುಂಬಾನೇ ನೀಟಾಗಿ ಡಿಫೈನ್ ಆಗಿದೆ ಡಿಸೈನ್ ಮಾತ್ರ. ಇದು ಮತ್ತೊಂದು ಇಯರಿಂಗ್ ಡಿಸೈನ್. ಇದನ್ನ ನಾನು ಸ್ಕ್ರೀನ್ ಶಾಟ್ ತೆಗೆದು ಕೊಟ್ಟಿದ್ದೆ, ಇದೇ ತರ ಮಾಡ್ಕೊಡಿ ಅಂತ. ಸೇಮ್ ಅದೇ ತರ ಬಂದಿದೆ, ಅದಕ್ಕಿಂತ ಚೆನ್ನಾಗೇ ಬಂದಿದೆ. ತುಂಬಾ ಖುಷಿ ಆಯ್ತು. ಇದು ಜುಮ್ಕಾ ಡಿಸೈನ್ಸ್, ಒಂದೊಂದು ಒಂದೊಂದ್ ತರ ಯೂನಿಕ್ ಆಗಿ ಚೆನ್ನಾಗಿದೆ. 6 to 12 grams ತನಕ, 15 ಗ್ರಾಮ್ಸ್ ತನಕನೂ ನೀವು ಬೇಕಾದ್ರೆ ಮಾಡಿಸ್ಕೋಬಹುದು. ಕೆಳಗಡೆ ರೂಬಿ ಜೇಡ ಬೇಕಾದ್ರೂ ಇಡ್ಸ್ಬೋದು, ಇಲ್ಲ ಅಂದ್ರೆ ಚಿನ್ನದ ಗುಂಡಲ್ಲಿ ಬೇಕಾದ್ರೂ ಜುಮ್ಕಾಗಳನ್ನ ಮಾಡಿಸ್ಕೋಬಹುದು.
ಇದೆಲ್ಲ ಫಿಂಗರಿಂಗ್ ಡಿಸೈನ್ಸ್, ತುಂಬಾನೇ ಚೆನ್ನಾಗಿದೆ ಡಿಸೈನು. ನೀವು ಆ ವರ್ಕ್ ನ ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿ ಡಿಫೈನ್ ಆಗಿದೆ ಅಂತ. ಎಲ್ಲ ಒಂದೊಂದು ರೆಡ್ ಸ್ಟೋನ್ ಮತ್ತೆ ಗ್ರೀನ್ ಸ್ಟೋನ್ ಅಲ್ಲಿ ಡಿಸೈನ್ಸ್ ಬಂದಿದೆ. ಆ ಆರ್ಟ್ ವರ್ಕ್ ನ ನೀವು ನೋಡಿ, ತುಂಬಾನೇ ಚೆನ್ನಾಗಿ ಬಂದಿದೆ. ಮತ್ತೆ ಅದು ಟೆಂಪಲ್ ವರ್ಕ್ ನೋಡಿ, ಅದು 10.66 ಗ್ರಾಮ್ಸ್ ಇದೆ. ಮತ್ತೆ 6 ಗ್ರಾಮ್ಸ್ ಇಂದ ಹಿಡಿದು 15 ಗ್ರಾಮ್ಸ್, 20 ಗ್ರಾಮ್ಸ್, ಹೀಗೆ ನಿಮ್ಗೆ ಎಷ್ಟು ಗ್ರಾಮ್ಸ್ ಬೇಕೋ ಅಷ್ಟು ಗ್ರಾಮ್ನ ರಿಂಗು ರೆಡಿ ಇದ್ರೆ ತಗೋಬಹುದು ಇಷ್ಟ ಆದ್ರೆ, ಇಲ್ಲ ಅಂದ್ರೆ ಮಾಡಕ್ ಹೇಳ್ಸಿ ಮಾಡಿಸ್ಕೋಬಹುದು. ತುಂಬಾನೇ ಯುನೀಕ್ ಆಗಿ ಚೆನ್ನಾಗ್ ಬಂದಿದೆ ಡಿಸೈನ್ಸ್ ಎಲ್ಲ. ಈ ಫಿಂಗರಿಂಗ್ ನೋಡಿ ಎಷ್ಟು ಯುನೀಕ್ ಆಗಿ ಚೆನ್ನಾಗ್ ಬಂದಿದೆ ಅಂತ, ಆ ಆರ್ಟ್ ವರ್ಕ್ ಎಷ್ಟು ನೀಟಾಗಿ ಡಿಫೈನ್ ಆಗಿದೆ ಅಂತ. ಮಧ್ಯದಲ್ಲಿ ಶಿವಲಿಂಗ ಇದೆ, ಆ ಸೈಡ್ ನಲ್ಲಿ ಎಲಿಫೆಂಟ್ಸ್ ಇದೆ, ಪಿಕಾಕ್ ಇದೆ, ಲೀಫ್ ಇದೆ, ಫ್ಲವರ್ ಇದೆ. ಈ ತರ ಪ್ರತಿಯೊಂದು ಡಿಸೈನ್ ಕೂಡ ತುಂಬಾನೇ ನೀಟಾಗಿ, ಮತ್ತೆ ಮೇಲ್ಗಡೆ ಮಾಡಿರೋ ಕಳಶ, ಮಧ್ಯ ಸ್ಟೋನ್ ಕೂರ್ಸಿರೋದಿರ್ಬೋದು, ತುಂಬಾನೇ ಯುನೀಕ್ ಆಗಿ ಸಖತ್ತಾಗಿ ಬಂದಿದೆ ಡಿಸೈನ್ ಮಾತ್ರ. ಇದು ಮತ್ತೊಂದು ಶಾರ್ಟ್ ನೆಕ್ಲೆಸ್, ಡಿಸೈನ್ ಮಾತ್ರ ತುಂಬಾನೇ ಚೆನ್ನಾಗಿ ಬಂದಿದೆ ನೋಡಿ. ಇದೇ ತರ ಶಾರ್ಟ್ ನೆಕ್ಲೆಸ್ ಡಿಸೈನ್ ಅವ್ರ ಹತ್ರ ಸಾಕಷ್ಟಿದೆ. ನಾನು ಆಕ್ಚುಲಿ ಸ್ವಲ್ಪ ಮಾತ್ರ ಈ ವಿಡಿಯೋದಲ್ಲಿ ಡಿಸೈನ್ಸ್ ತೋರಿಸಿರೋದು. ನೀವು ಅವರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡ್ಬೋದು. ಅವಾಗ ನಿಮ್ಗೆ ಅವರ ಇನ್ನಷ್ಟು ಡಿಸೈನ್ ಸಿಗತ್ತೆ. ಇದೆಲ್ಲ 916 ಪ್ಯೂರ್ ಹಾಲ್ಮಾರ್ಕ್ ಗೋಲ್ಡೇ ಇರುತ್ತೆ. ನೀವು ನೋಡಿ, ನಿಮ್ಗೆ ಯಾವ ಡಿಸೈನ್ಸ್ ಇಷ್ಟ ಆಗತ್ತೆ ನೋಡ್ಕೊಂಡು ತಗೋಬಹುದು. Thank you for watching my video. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.